ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮಿದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನನ ಮರಣ ಪ್ರಮಾಣ ಪತ್ರ ತಗೊಳ್ಳೋಕೆ ಎಷ್ಟು ದುಡ್ಡು ತಗೊ ದುಡ್ಡು ತಗೊಳ್ತೀರಾ ಕೋಟಾ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೆಷ್ಟು ತಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವ್ ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನೂರ ತಗೊಂಡ್ರಿ ಫೋನ್ ಪೇನೇ ಮಾಡಿರೀ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲ ಬಂದು ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ದಾಸ್ತಿ ತಗೊಳ್ತೀರಾ ಸರಿ ಅಧಿಕಾರಿಗಳೇ ಹಂಗೆ ನೀವು ಐ ಡಿ ಕಾರ್ಡ್ ಐ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ ಎಷ್ಟ್ ದಿನ ಆಯ್ತು ನೀವು ಎರಡ್ ಆಯ್ತು ಅವಾಗ್ಲೇ ನೀವು ಸಾವಿರದ ರೂಪಾಯಿ ಎಷ್ಟು ತಗೊತೀರಾ ಮಿನಿಮಮ್ ಎಷ್ಟ್ ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ಆಧಾರದ ತಗೊಂಡ್ರಿ ಯಾವ್ದು ಆಧಾರ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಅವಾಗಲೇ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಾ ಇವಾಗಲೇ ಏನಂತ ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮnder ಅಲ್ಲಿ ಇಷ್ಟವರುತ್ತೆ ನಿಮ್ಮnder ಅಲ್ಲಿ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದೇ ನಡೆದಿರಲ್ಲ ಆಯ್ತಾ ಏನಕ್ಕೆ ಸಾವಿರದ 1400 ರೂಪಾಯಿ ಅಮೌಂಟ್ ತಂದಿದ್ರು ಹೆಂಗೆ ತಗೊಂಡ್ರು ಸರ್ ಅಂತಿಮವಾಗಿ ಯಾರು ಸಿಗ್ನೇಚರ್ ಹಾಕಿದ ನೀವಾ ಇವರಾ ಹಾ ಸರಿ ನೀವು ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ಓ ವರದಿ ಮಾಡಲ್ಲ ಅಂತ ನಿಮಗೆ ನಿಮಗಷ್ಟೇ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ ಇಲ್ಲ ಅವರೇ ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಚ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರ್ ರೂಪಾಯಿ ಇನ್ನೂ ಸಾವಿರದ ಬ್ಯಾಂಕ್ ಏನಕ ಅಲ್ಲ ಅವ್ ಬಂದಿದ್ನ ಖಜಾನೆ ಜಮಾ ಮಾಡ್ತಾರೆ ಹಾ ಎಲ್ಲ ಅವರೇ ನೋಡಿರ್ತಾರೆ ಇಂಡಿಪೆಂಡಲ್ಲಿ ಜಮಾ ಮಾಡೋವ್ರೆ ಬರ್ತಂದಿದ್ದು ಅವ್ರಿಗೆ ಕೊಟ್ಟಿ ಸರಿ ತಿಂಗ್ಳ್ದಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಅವ ಮಾಮಾಣ ಎಷ್ಟ್ ಬರುತ್ತೆ ನಿಮ್ಗೆ ಅಂದಾಜು ಹದಿನೈದ್ ಸಾವಿರ ಜನ ಪ್ರಮಾಣ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಎಷ್ಟು ಅರ್ಜಿ ಅರ್ಜಿ ಅಂದ್ರೆ ಲೆಕ್ಕಳಿ ನೀವು ಒಂದ್ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಚಿಂದ್ರೆ ಆಗುತ್ತೆ ಸಂಬಳ ಸಂಬಳ ಒಂದ್ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ಏನಿಲ್ಲ ಅಂದ್ರೆ ಒಂದೊಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇದು ಹೆಂಗ್ ಇವಾಗ ನಮ್ ಐತಲ್ಲ ಆಯ್ತಲ್ಲ ಕಣ್ಮುಂದೇ ಐತಲ್ಲ ಇವನ್ ನೀವೇ ಜವಾಬ್ದಾರಲ್ಲ ಸರ್ ಇವ್ರ ಮೇಲೆ ಏನು ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟೋ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವ್ರು ಹೆಣ್ಮಕ್ ನಾವು ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ನಿಮ್ಮ ಕೇಸ್ ಆಗ್ತೀರಿ ನೀವು ಭಾಗಿದಾರರು ಅಂತ ಇದಾಗ್ತಿರ ಅಷ್ಟೇ ಪ್ರೂವ್ ಮಾಡಿದ್ರು ಬಾ ಏನ್ ಪ್ರೂವ್ ಮಾಡೋ ಗೈಯ್ ತೋರಿಸಪ್ಪ ಇರುತ್ತೆ ಈಗ ಇbaka ತೋರಿಸಲ್ಲ ಅಲ್ಲ ನಿಮ್ಮ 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 ಕೆಳಗೆ ಅಧಿಕಾರಿಗಳಲ್ಲ ಅವರು ಹ್ಮ್ ನೀವು ಸಂಬ ಈ ಸಂಬಾಳ್ಸ್ ಮಾಡಿ ಮೇಡಂ ಸಾಯಾಬಾ ಸಾಯಾಬಾ ಏನ್ ಸಾಯಾಬಾ ಯಾರು ಸಾಯಾಬ್ರು ನೀವು ಯಾಕ್ ಸಾಯಾಬರ್ ಹೆಸರು ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡಿಸೆಗ್ನೇಷನ್ ಇಲ್ವಾ ಅವರದೇನ ಇಲ್ವಾ ಏನ್ ಸಾಯಾಬ್ರು ಕಮಿಷನರ್ ಕಮಿಷನರ್ ಹ್ಮ್ ನಿಮಗೆ samples ಕೊಡೋದು ನಾವು ಸರಿನಾ ರಾಜಾಪುರದ ಇರೋದಲ್ಲೇ ನಿನ್ ಯಾರ್ ಕೊಡ್ತಾರದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಇರೋದು ನೀವು ನಮ್ಮ ಹತ್ರ ನ್ಯೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲ್ಸ ಮಾಡ್ಬೇಕು ನೀವ್ ಯಾಕೆ ಅಲ್ವಾ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಕ್ಕಾಗಲ್ಲ ಫೋನ್ ಪೇಲಿ

ನಿಮ್ ಸರ್ಕಾರಿ ಫೀಸ್ ಎಷ್ಟ ಐತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲಾ ನೀವ್ ಅಧಿಕಾರಿಗಳು ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಯಾರು ಹೇಳ್ತಲ್ಲ ರೆಕಾರ್ಡ್ಸ್ ಐತೆ ನಮ್ಮ ಹತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಯಾಕೆ ಈಸ್ಕೊಂಡ್ರಿ ಅಂತ ನೀವು ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲ ನಿಮ್ಮ ಸಮಸ್ಯೆ ಅಲ್ಲ ಶುಲ್ಕತ್ ಬೋರ್ಡ್ ಎಲ್ಲ ಹಾಕಿದೀರ ನೀವು ಎಲ್ಲಿದೆ ಇವಾಗ ಜನರ ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರ ಆಯ್ತಿರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಪೌರ ಆಯ್ತಿರ ಜವಾಬ್ದಾರಿ ಏನು ಗಲಾಟೆ ಅಲ್ಲ ಸರ್ ಕೇಳ್ತಾ ಇದ್ದೀನಿ ನಾವು ನಾವ್ ಏನೋ ನಿಮ್ ಕಾಲ ಬಿದ್ದು ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದೀರಾ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ಇದು ಕೂಡಲೇ ದರ ಪಟ್ಟಿ ಹಾಕ್ಬೇಕು ಯಾವ್ದಾವ್ದಕ್ಕೆ ಏನೇನು ಅಂತ ಇದು ಇದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮರಣ ಪ್ರಮಾಣಕ್ಕೆ ಎತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯ ಕೊಡ್ತಿರೋ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕಿ ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಆದ್ರೆ ಕಾಟಾಚಾರ ಅನ್ಸ್ಕೊಂಡ್ರಲ್ಲ ನಾನು ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನನ್ ಕಷ್ಟ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್